ಈ ದಿನ
ಅಲ್ಲಿ ಬಂದ್ಬಿಡಪ್ಪ ಆ ಕಡೆ.
ಕ್ರಾಸ್ ನಮ್ಮ ಕಡೆ. ಚಲೋ ಚಲೋ.
ಈ ದಿನ ಇವತ್ತು ಏನು ನಿಜಕ್ಕೂ ಮಾತೇ ಹೊರಡ್ತಾ ಇಲ್ಲ. ಚಿಕ್ಕಬಳ್ಳಾಪುರದ ಯುವಕ ಒಂದು ಕಾರಣಗಳು ಏನೇ ಇರ್ಬೋದು, ನಿಜಕ್ಕೂ ದುರದೃಷ್ಟಕರ. ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರ ಕುಟುಂಬ ಅನಾಥ ಆಗಿದೆ. ಅವ್ರ ಕುಟುಂಬಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬ ಸಾರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬ ಈ ಕಷ್ಟವನ್ನು ತಡ್ಕೊಳ್ಳೋ ಅಂತಹ ಶಕ್ತಿಯನ್ನು ದೇವರು ಕೊಡಲಿ. ನಿಜಕ್ಕೂ ನೋವಿನ ಸಂಗತಿ. ಚಿಕ್ಕಬಳ್ಳಾಪುರದಲ್ಲಿ ಈ ರೀತಿಯ ಘಟನೆಗಳು ಆಗಬಾರ್ದು. ಚಿಕ್ಕಬಳ್ಳಾಪುರ ಈ ರೀತಿಯ ಘಟನೆಗಳಿಗೆ ಬೇರೆಯವರ ಬಾಯಿಗೆ ಬೀಳಬಾರ್ದು. ನನ್ನ ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆಯದಾಗಲಿ. ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸದೇ ಇರಲಿ. ಬೆಳಗ್ಗೆಯಿಂದ ವಿಪರೀತ ಕೆಲಸಗಳ ಒತ್ತಡದಲ್ಲಿ ತುಂಬ ದೂರದಲ್ಲಿದ್ದೆ, ಗೊತ್ತಾಯಿತು, ನೋಡಬೇಕು ಅಂತ ಅನಿಸ್ತು. ನನಗೋಸ್ಕರ ಪಾಪ ಅವರು, ನಾನು ಸ್ವಲ್ಪ ಬರೋದು ಲೇಟ್ ಆದರೂ ಒಂದು ಕಾಲು ಗಂಟೆ ಅವರು ನನಗೋಸ್ಕರ ಆ ಪಾರ್ಥಿವ ಶರೀರವನ್ನು ಇಟ್ಕೊಂಡು ಕಾಯ್ತಾಯಿದ್ರು. ನನಗೂ ಅವರ ದರ್ಶನ ಮಾಡುವಂತಹ ಅವಕಾಶ ಸಿಕ್ತು. ದರ್ಶನ ಮಾಡಿ ಆ ತನ್ನ ಆ ತಾಯಿಗೆ ಮತ್ತು ಅವರ ಹೆಂಡತಿಗೆ ಒಂದೆರಡು ಸಾಂತ್ವನದ ಮಾತುಗಳನ್ನು ಹೇಳೋ ಅವಕಾಶ ನಂಗೆ ಸಿಕ್ತು. ಈ ರೀತಿಯ ದುರ್ಘಟನೆಗಳು ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ ಆಗದೇ ಇರಲಿ ಅನ್ನೋದು ನನ್ನ ಕಳಕಳಿಯ ಮನವಿ.
ಸರ್, ಏನಾಗುತ್ತೆ, ನಿರುದ್ಯೋಗದ ಸಮಸ್ಯೆ ಸರ್. ನಿರುದ್ಯೋಗದ ಸಮಸ್ಯೆಯಿಂದ ಆಸೆ ಪಡ್ತಾರೆ, ಏನೋ ಒಂದಷ್ಟು ದುಡ್ಡು ಕೊಟ್ಬಿಟ್ರೆ ನನ್ನ ಕೆಲಸ ಸಿಗುತ್ತೇನೋ ಅಂತ. ಈ ಇದರಿಂದಾಗಿ ಈ ಥರದ ಯುವಕರು ಜೀವವನ್ನು ಕಳ್ಕೊಳ್ಳೋಂಥದ್ದು ಜಾಸ್ತಿ ಆಗ್ತಾ ಇದೆ ಅನ್ನೋದು. ಇದಕ್ಕೆ ಏನು ಸಮಸ್ಯೆಗೆ ಪರಿಹಾರ?
ನೋಡಿ, ಯಾಕೆ ಕಾರಣಗಳು ನೂರೆಂಟಿರ್ಬೋದು. ನಾನು ಹೇಳೋದು ಯುವಕರಲ್ಲಾಗಿರ್ಬೋದು, ಎಲ್ಲ ಜನತೆಯಲ್ಲಿ ನಾನು ಕೇಳೋದೇನಂತಂದರೆ, ಕಾರಣ ಏನೇ ಇರ್ಬೋದು, ಅದಕ್ಕೆ ಫೈಟ್ ಮಾಡೋಣ. ಮತ್ತು ಯಾರು ಇವತ್ತಿನ ಕಾಲದಲ್ಲಿ ಸುಖವಾಗಿರುವಂಥವ್ರು ಯಾರೂ ಇಲ್ಲ, ಅಂದರೆ ನೆಮ್ಮದಿಯಾಗಿದ್ದೀವಿ ಅನ್ನೋರು ಯಾರೂ ಇಲ್ಲ. ಎಲ್ಲರಿಗೂ ಅವ್ರವ್ರದ್ದೇ ಆದ ಕಾರಣಗಳಿಗೆ ಚಾಲೆಂಜಸ್ ಇದ್ದೇ ಇರುತ್ತೆ ಜೀವನದಲ್ಲಿ. ಅದನ್ನು ಎದುರಿಸೋ ಅಂತಹ ಛಾತಿಯನ್ನು ನಾವು ಒಳಗಡೆಯಿಂದ ಬೆಳೆಸ್ಕೊಬೇಕು. ಈಗ ನೋಡಿ, ನೀವೇನೋ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರಿ, ಆದರೆ ನಿಮ್ಮ ಕುಟುಂಬದ ಗತಿ ಏನು? ಈಗ ಅವರು ಬದುಕಿರೋವರೆಗೂ ಆ ತಾಯಿಗೆ ಪುತ್ರ ಶೋಕ, ಆ ಪಾಪ ಅವರ ಪತ್ನಿಗೆ ಒಂದು ಅನಾಥ ಪ್ರಜ್ಞೆ, ನಿಜಕ್ಕೂ ಅವರ ಕುಟುಂಬ ಇವತ್ತು ಕಷ್ಟದಲ್ಲಿ ಬಿದ್ದೋಯ್ತು. ಏನೇ ಇರ್ಬೋದು ಆ ಕಷ್ಟಗಳು ಬೇರೆ. ನಾನು ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಏನು ನಾನು ಬೇರೆ ರಾಜಕೀಯ ಮಾತಾಡೋಕ್ಕೋ ಇನ್ಯಾರ್ದೋ ತಪ್ಪು ಇನ್ಯಾರ್ದೋ ಸರಿ ಅಂತ ಹೇಳಕ್ಕೆ ನಾನು ಬಂದಿಲ್ಲ. ಈ ರೀತಿಯ ಘಟನೆಗಳು ನನ್ನ ಚಿಕ್ಕಬಳ್ಳಾಪುರ ಇದು, ನನ್ನ ಚಿಕ್ಕಬಳ್ಳಾಪುರದಲ್ಲಿ ಈ ರೀತಿ ಘಟನೆಗಳು ಆಗಬಾರ್ದು. ಈ ಯುವಕರು ನಿಜಕ್ಕೂ ಧೈರ್ಯವಾಗಿ ನಿಂತ್ಕೊಳ್ಳೋ ಅಂತಹ ಕೆಲಸ ಮಾಡಬೇಕು. ಇಂತಹ ಘಟನೆಗಳು ಎಲ್ಲರ ಮನೆಗಳಲ್ಲೂ, ಅಂದರೆ ಕಷ್ಟಗಳೆಲ್ಲರಿಗೂ ಬರ್ತಾನೆ ಇರ್ತದೆ. ಅದನ್ನೆಲ್ಲ ಮೀರಿ ನಿಲ್ಲೋ ಅಂತಹ ಬದುಕನ್ನು ಈಜಿ ಗೆಲ್ಲೋ ಅಂತಹ ಛಾತಿಯನ್ನು ಎಲ್ಲರೂ ಬೆಳೆಸ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಂಡು. Thank you so much.